ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಪ್ರಥಮ ಅಧ್ಯಾಯದಲ್ಲಿನ ನಲವತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ ಇಂತಿದೆ: ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಎಲೈ ಕೃಷ್ಣನೇ, ಅಧರ್ಮವು ಪ್ರಬಲವಾಗುವುದರಿಂದ ಕುಟುಂಬದ ಸ್ತ್ರೀಯರು ನಡತೆಗೆಟ್ಟವರಾಗುತ್ತಾರೆ. ವೃಷ್ಣಿವಂಶೋದ್ಭವನೇ, ಹಾಗಾಗುವಾಗ ವರ್ಣಗಳು ಬೆರಕೆಯಾಗಿಬಿಡುತ್ತವೆ ಎಂದು ಇಲ್ಲಿ ಅರ್ಜುನ ತಿಳಿಸ್ತಾ ಇದ್ದಾನೆ. ಅರ್ಜುನ ಇಲ್ಲಿ ಈ ಮುನ್ನ ಹೇಳ್ದಂತೆ ಕೃಷ್ಣನಿಗೆ ಪದೇ ಪದೇ ಯುದ್ಧ ಬೇಡ, ಯುದ್ಧ ಬೇಡ, ನಾನು ಯುದ್ಧ ಮಾಡೋದಿಲ್ಲ, ನಾನು ಯುದ್ಧ ಮಾಡೋದಿಲ್ಲ, ಕೌರವರನ್ನ ನಾನು ಸಂಹರಿಸಲ್ಲ ಅನ್ನೋದನ್ನ ಮುಂದುವರೆದ ಭಾಗದಂತೆ ಹೇಳ್ತಾ ಇದ್ದಾನೆ. ಹಿಂದಿನ ನಲವತ್ತನೆಯ ಶ್ಲೋಕದಲ್ಲಿ ಆತ ಹೇಳಿದ್ದ, ನಾವು ಇವಾಗ ಯುದ್ಧ ಮಾಡೋದ್ರಿಂದ ಇಡೀ ಕ್ಷತ್ರಿಯದ ಕುಲವೇ ನಾಶವಾಗಿ ಬಿಡತ್ತೆ ಅಂತ ಹೇಳಿ. ಅದರ ಮುಂದುವರೆದಂತೆ ಈಗ ಹೇಳ್ತಾ ಇದ್ದಾನೆ, ಇಡೀ ಒಂದು ಕುಲಧರ್ಮ ನಾಶ ಆಗ್ಬಿಟ್ರೆ ಆ ಕುಲಧರ್ಮದಲ್ಲಿ ಇದ್ದಂತಹ ಸ್ತ್ರೀಯರು ನಡತೆಗೆಟ್ಟವರಾಗ್ಬಿಡ್ತಾರೆ. ಆ ಮುನ್ನ ಮುಂದುವರೆದಂತೆ ಆ ಸ್ತ್ರೀಯರಿಂದ ಹುಟ್ಟಿದ ಮಕ್ಕಳಿಂದ ವರ್ಣಸಂಕರ ಆಗಿಬಿಡತ್ತೆ ಅಂತ. ಇದರ ಅರ್ಥ ಇಷ್ಟೇ. ಹಿಂದಿನ ಶ್ಲೋಕದ ವಾದವನ್ನೇ ಮುಂದುವರಿಸ್ತಾ ಅರ್ಜುನ ಕುಲದ ನಿಜವಾದ ನೀತಿಯ ರಜತ್ವದ ಬಗ್ಗೆ ಹೇಳ್ತಾ ಇದ್ದಾನೆ. ಅದು ನಾಶ ಆಗಿ ಹೋಗಿಬಿಟ್ರೆ ಅಧರ್ಮ ಪ್ರಬಲ ಆಗೋಗ್ಬಿಡತ್ತೆ. ಯಾವಾಗ ಒಂದು ಮನೆಯಲ್ಲಿ ಅಥವಾ ಒಂದು ಸಮಾಜದಲ್ಲಿ ಪುರುಷರ ಸಂಖ್ಯೆ ಕಡಿಮೆ ಆಗಿಬಿಡತ್ತೋ ಆಗ ಸ್ತ್ರೀಯರಿಗೆ ಸಾಕಷ್ಟು ರಕ್ಷಣೆ ಸಿಗೋದಿಲ್ಲ ಅಂತ.
ಸ್ತ್ರೀಯರ ರಕ್ಷಣೆ ಪುರುಷರಿಂದ ಮಾತ್ರ ಅನ್ನೋದಂಥದ್ದಲ್ಲ ಇಲ್ಲಿ ಮಾತು. ಆದ್ರೆ ಯಾವಾಗ ಪುರುಷರ ಒಂದು ರಕ್ಷಣೆಯಲ್ಲಿ ಸ್ತ್ರೀ ಇರ್ತಾಳೋ ಆಕೆ ಯಾವತ್ತಿದ್ರೂ ಕೂಡ ಒಂದು ಗೌರವದ ಸ್ಥಾನವನ್ನ ಪಡಿತಾಳೆ ಮತ್ತು ಆಕೆ ಉನ್ನತಿಯ ಒಂದು ಹಂತದಲ್ಲಿ ಇರಲಿಕ್ಕೆ ಅದೊಂದು ರೀತಿಯ ಮಾರ್ಗ ಅಂತ ಹೇಳಿ. ಯಾವಾಗ ಒಂದು ಪುರುಷನ ಒಂದು ಸುಪರ್ದಿ ಅಥವಾ ರಕ್ಷಣೆ ಇರೋದಿಲ್ವೋ ಆಗ ಆಕೆ ಯಾರದ್ದೋ ಪಾಲಾಗಿಬಿಡ್ತಾಳೆ. ಆಕೆಯನ್ನ ಯಾರು ಬೇಕಾದರೂ ಸುಲಭವಾಗಿ ಬಳಸ್ಕೊಳ್ಳುವಂಥ ಒಂದು ಪ್ರಮೇಯವೇ ಹೆಚ್ಚಾಗ್ಬಿಡತ್ತೆ. ಆಕೆಯು ಕೂಡ ಜೀವನೋಪಾಯಕ್ಕಾಗಿ ತನ್ನ ಮಕ್ಕಳನ್ನ ನೋಡ್ಕೊಳ್ಳುವುದಕ್ಕಾಗಿ ಯಾವ ಉದ್ಯಮಗಳಿಗೆ ಬೇಕಾದರೂ, ಯಾವ ಕೆಲಸಗಳಿಗೆ ಬೇಕಾದರೂ, ಯಾವ ಕಾರ್ಯಕ್ಕೆ ಬೇಕಾದರೂ ಆಕೆ ಇಳಿದು ಬಿಡಬಹುದು. ಹಾಗೆ ಒಂದು ಕೆಟ್ಟ ದುರ್ನಡತೆಯ ಕಾರ್ಯಗಳಿಗೆ ಸ್ತ್ರೀ ಅಲ್ಲಿ ಒಳಗಾಗಿ ಬಿಟ್ರೆ ಅದು ಇಡೀ ಸಮಾಜಕ್ಕೆ ಒಂದು ಘಾತುಕದ ಪರಿಸ್ಥಿತಿ ಉಂಟಾಗತ್ತೆ ಅಂತ ಹೇಳಿ. ಈಗಾಗಲೇ ನಾವು ತುಂಬ ವರ್ಷಗಳ ಹಿಂದೆ ಇಂಥ ಒಂದು ಪದ್ಧತಿಗಳನ್ನ ನಾವು ಗಮನಿಸಿರಬಹುದು. ಇಂದು ಆ ಒಂದು ಜೀವನೋಪಾಯಕ್ಕಾಗಿಯೇ ಕಾರ್ಯ ನಡೆಸ್ತಕ್ಕಿರುವಂಥ ಒಂದು ಸ್ತ್ರೀಯರ ಒಂದು ಗುಂಪಿನ ಒಂದು ಕಾರ್ಯವನ್ನ ನಾವು ಕಾಣ್ಲಿಕ್ಕಿಲ್ಲ. ಆದ್ರೆ ಇಲ್ಲಿ ಅರ್ಜುನ ಹೇಳ್ತಾ ಇರುವಂಥದ್ದು, ಇಡೀ ಕ್ಷತ್ರಿಯ ಧರ್ಮದ ಪುರುಷರನ್ನೆಲ್ಲ ನಾವು ನಾಶ ಮಾಡಿಬಿಟ್ರೆ ಅವರನ್ನೇ ನಂಬಿ ಬದುಕುತ್ತಿರುವಂತಹ ಹೆಣ್ಣು ಮಕ್ಕಳಿಗೆ, ಸ್ತ್ರೀಗೆ ಇಡೀ ಒಂದು ಬಲವೇ ಇಲ್ಲದಂತಾಗತ್ತೆ. ಆ ಮೂಲಕ ಅವರು ಬೇರೆ ಬೇರೆ ಕಾರ್ಯಗಳನ್ನ ಮಾಡ್ಲಿಕ್ಕೋಸ್ಕರ ಬೇರೆ ಬೇರೆ ರೀತಿಯ ಒಂದು ದಾರಿಯನ್ನ ಹಿಡಿದು ಬಿಡಬಹುದು. ಆ ದಾರಿಯನ್ನ ಹಿಡಿಯೋದ್ರ ಮೂಲಕ ಅದು ಸಮಾಜ ಘಾತುಕ ಶಕ್ತಿಯಾಗಿ ಹೊರಹೊಮ್ಮುವುದು. ಹಾಗಾಗಿ ಒಬ್ಬ ಪುರುಷ ಕೆಟ್ಟರೆ ಸಮಾಜಕ್ಕೆ ಅಷ್ಟೊಂದು ನಷ್ಟವಿಲ್ಲ, ಆದರೆ ಒಬ್ಬ ಸ್ತ್ರೀ ಕೆಟ್ಟರೆ ಮಾತ್ರ ಅದು ಇಡೀ ಸಮಾಜದ ಮೇಲೆ ಭೀಕರವಾದ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ಇಲ್ಲಿ ಅರ್ಜುನ ಸ್ಪಷ್ಟಪಡಿಸ್ತಿದ್ದಾನೆ. ಹಾಗಾಗಿ ಶಾಲೆಯ ಒಂದು ಪರಿಸ್ಥಿತಿಗಳಲ್ಲಿ ಒಂದು ವಾಕ್ಯವನ್ನ ನಾವು ಗಮನಿಸಿದ್ವಿ, ಗಂಡೊಂದು ಕಲಿತರೆ ಅದು ಆತ ಮಾತ್ರ ಕಲಿತಂತೆ, ಅದೇ ಹೆಣ್ಣೊಂದು ಕಲಿತರೆ ಅದು ಇಡೀ ಕುಟುಂಬವೇ ಕಲಿತಂತೆ ಅಂತ ಹೇಳಿ. ಗಂಡು ಯಾವುದೇ ಒಂದು ವಿದ್ಯೆಯನ್ನ ಪಡೆದ್ರೆ ಅದು ತನಗೆ ಮಾತ್ರ, ಆದ್ರೆ ಹೆಣ್ಣು ಹಾಗಲ್ಲ. ಹೆಣ್ಣಿಗೆ ಒಂದು ಯಾವುದೇ ವಿದ್ಯೆಯನ್ನ ಕಲ್ತ್ರೆ ಆಕೆ ತನ್ನ ಇಡೀ ಕುಟುಂಬಕ್ಕೆ ಅದನ್ನ ಬೋಧಿಸ್ತಾಳೆ. ಅದಲ್ದಲೇ ತನ್ನ ಮಕ್ಕಳಿಗೆ ಅತ್ಯಂತ ಮುತುವರ್ಜಿಯಿಂದ ಆ ವಿದ್ಯೆಯನ್ನ ಬೋಧಿಸ್ತಾಳೆ. ಅಲ್ಲಿಗೆ ಹೆಣ್ಣಿನಿಂದ ಅದು ಮುಂದಿನ ತಲೆಮಾರಿಗೆ ಮತ್ತು ಮತ್ತೊಂದು ಪೀಳಿಗೆಗೆ ಆ ವಿದ್ಯೆ ಮುಂದುವರಿತಾ ಸಾಗುತ್ತದೆ. ಹಾಗಾಗಿ ಸಮಾಜದಲ್ಲಿ ಅತ್ಯಂತ ಮಹತ್ತರವಾದಂಥ ಮತ್ತು ಪ್ರಮುಖ ಸ್ಥಾನವನ್ನ ಈ ಸ್ತ್ರೀ ಹೊಂದಿದ್ದಾಳೆ. ಹಾಗಾಗಿ ಇಲ್ಲಿ ಅರ್ಜುನ ಹೇಳ್ತಾ ಇರುವಂಥದ್ದು, ಕುಲಧರ್ಮ ನಾಶ ಆಗೋಗಿಬಿಟ್ರೆ, ಎಲ್ಲ ಕ್ಷತ್ರಿಯರನ್ನ ನಾವು ಸಂಹಾರ ಮಾಡಿಬಿಟ್ರೆ ಅವರನ್ನೇ ನಂಬಿ ಬದುಕುತ್ತಿರುವಂಥ ಒಂದು ಸ್ತ್ರೀಯ ಕುಲ ನಾಶ ಆಗಿಬಿಡತ್ತೆ. ಸ್ತ್ರೀ ಸಮಾಜಘಾತುಕ ಶಕ್ತಿಯನ್ನ ಸಮಾಜಘಾತುಕ ಕಾರ್ಯಗಳಿಗೆ ಎಡೆ ಮಾಡಿ ಬಿಡಬಹುದು. ಆ ಮೂಲಕ ಸ್ತ್ರೀ ಕೆಟ್ಟ ಕೆಲಸಗಳನ್ನ ನಡೆಸೋದ್ರ ಮೂಲಕ ಸಮಾಜಕ್ಕೆ ಒಳಿತಾಗದೆ ಕೆಡುಕನ್ನೇ ಉಂಟು ಮಾಡುವಂಥ ಒಂದು ಪರಿಸ್ಥಿತಿ ಬಂದು ಬಿಡಬಹುದು. ಹಾಗಾಗಿ ಯುದ್ಧ ಬೇಡ ಕೃಷ್ಣ ಅಂತ ಹೇಳಿ ಮತ್ತೆ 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 ಹೇಳ್ತಾ ಇದ್ದಾನೆ. ಇಲ್ಲಿ ಇನ್ನೊಂದು ಅಂಶವನ್ನ ನಾವು ಗಮನಿಸ್ಬೇಕು. ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ. ವಾರ್ಷ್ಣೇಯ ಅಂದ್ರೆ ವೃಷ್ಣಿ ವಂಶೋದ್ಭವನೇ ಜಾಯತೆ ವರ್ಣ ಸಂಕರಹ ಅಂತ ಹೇಳಿ. ಯಾವಾಗ ಸ್ತ್ರೀ ಕ್ಷತ್ರಿಯ ಧರ್ಮದಲ್ಲಿ ಇರುವಂಥ ಸ್ತ್ರೀ ಅಕಸ್ಮಾತ್ ಈ ಕ್ಷತ್ರಿಯ ಧರ್ಮದಲ್ಲಿ ಪಾಲಿಸ್ತಿರುವಂತಹ ರಾಜರುಗಳ ಪತ್ನಿಯರು, ಸೇನೆಯಲ್ಲಿರುವಂಥ ಪತ್ನಿಯರು ತಾವು ಒಂಟಿಯಾಗಿ ಬಿಟ್ರೆ ಅವರು ಸಮಾಜದಲ್ಲಿ ಪರಪುರುಷರೊಡನೆ ಒಂದು ಬಾಂಧವ್ಯವನ್ನ ಬೆಳೆಸೋದ್ರ ಮೂಲಕ ಆ ಮೂಲಕ ಪಡೆಯುವ ಸಂತಾನದಿಂದ ವರ್ಣ ಸಂಕರಗಳು ಏರ್ಪಟ್ಟು ಬಿಡುತ್ತೆ. ಎಲ್ಲ ಧರ್ಮಗಳು ಒಂದು ರೀತಿಯಾಗಿ ಕಲಬೆರಕೆಯಾಗೋದ್ರ ಮೂಲಕ ಇಡೀ ಒಂದು ಸಮಾಜದ ಒಂದು ನೀತಿ ನಿಯಮಕ್ಕೆ ಅದು ಅಡ್ಡಿಯಾಗತ್ತೆ ಅಂತ ಹೇಳಿ ಅರ್ಜುನ ಹೇಳ್ತಿರುವಂಥದ್ದು. ಸಮಾಜದ ಸಾಮಾನ್ಯ ನೀತಿಯು ಹದಗೆಟ್ಟಾಗ ಈ ಯುವಕ ಮತ್ತು ಯುವತಿಯರು ಯಾವ ನಿರ್ಬಂಧವೂ ಇಲ್ಲದೆ ಮೋಹದಿಂದ ಕುರುಡಾಗಿ ಯಾವ ಅಡಚಣೆಯೂ ಇಲ್ಲದೆ ಬೆರೆತು ಬಿಡುತ್ತಾರೆ. ಇವತ್ತು ನಾವದನ್ನ ಲಿವಿನ್ ಅನ್ನುವಂಥ ಒಂದು ಸಂಸ್ಕೃತಿಯಲ್ಲಿ ಕಾಣ್ತಾ ಇದ್ದೇವೆ. ಲಿವಿಂಗ್ ಟುಗೆದರ್ ಅಂತ ಹೇಳಿ ಹೇಳ್ತಾರೆ ಅದನ್ನ. ಕಾಮ ತೃಷ್ಣೆಗೆ ಕಣ್ಣಿಲ್ಲ, ಅವರು ಉತ್ತಮ ಸಂಸ್ಕೃತಿಗೆ ಹೆಚ್ಚು ಗಮನ ಕೊಡೋದಿಲ್ಲ. ಹಾಗಾಗಿ ಇದೊಂದು ರೀತಿ ಕಲಬೆರಕೆ ಸಂಸ್ಕೃತಿ ಆಗ್ಬಿಡತ್ತೆ. ಅಂತ ಕಲಬೆರಕೆಯ ಸಂಸ್ಕೃತಿ ಆಗಬಾರ್ದು ಅಂತಂದ್ರೆ ಯುದ್ಧ ಮಾಡಬಾರ್ದು ಅಂತ ಹೇಳಿ ಅರ್ಜುನ ಹೇಳ್ತಾ ಇದ್ದಾನೆ. ಮನಸ್ಸು ವಿಚಲಿತ ಆಗ್ಬಿಟ್ಟಿದೆ ಅಲ್ವಾ? ಹಾಗಾಗಿ ನಾನಾ ರೀತಿಯಾದಂಥ ಪದಗಳು, ನಾನಾ ವಿಧದಂಥ ವಿಧವಾದಂಥ ಕ್ರಮಗಳು ಆತನಿಗೆ ಮೂಡ್ತಾ ಇದೆ. ಅದನ್ನೆಲ್ಲ ಕೃಷ್ಣನಿಗೆ ಒಪ್ಪಿಸ್ತಾ ಇದ್ದಾನೆ. ಕೃಷ್ಣ ಮಾತ್ರ ಅದೇ ಮೌನದಲ್ಲಿದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಸತಿಸುತರು ಮಿತ್ರ ಜನ ಈ ಬಂಧು ಬಾಂಧವರು, ಸತಿಸುತರು ಮಿತ್ರ ಜನ ಈ ಬಂಧು ಬಾಂಧವರು, ಮಮತೆ ಲತೆ ಚಿಗುರಿಕೆಗೆ ನೀರ ನೆರೆವವರು, ಹೂಬಾಡಿದಂದವರ ಋಣಜಾಲ ಕಡಿಯುವುದು ತೆಳುವೋ ಈ ಸಂಸಾರ ಮುದ್ದು ರಾಮ, ತೆಳುವೋ ಈ ಸಂಸಾರ ಮುದ್ದು ರಾಮ. ಸತಿ, ಸುತರು, ಮಿತ್ರರು, ಬಂಧು ಬಾಂಧವರು ಇವರೆಲ್ಲ ಮಮತೆ ಅನ್ನುವಂಥ ಒಂದು ಲತೆಗೆ ನೀರನ್ನ ಎರೆಯುವಂಥವ್ರು. ಆದರೆ ಈ ಲತೆ ನೀರನ್ನ ಎರೆಸಿಕೊಳ್ಳದೆ ಹೋದರೆ ಅದರ ಹೂಗಳೆಲ್ಲ ಬಾಡಿ ಹೋಗ್ಬಿಡ್ಬೋದು, ಅದರ ಋಣ ಕಡ್ದು ಹೋಗ್ಬಿಡ್ಬೋದು. ಹಾಗಾಗಿ ಸಂಸಾರ ಅನ್ನೋದೇ ತೆಳುವಾಗಿರುವಾಗ ಅದನ್ನು ನಾವು ನಾವಿನ್ನೂ ಕಾಪಾಡ್ಕೋಬೇಕಲ್ವಾ ಅಂತ ಹೇಳಿ ಅರ್ಜುನ ಕೃಷ್ಣನ ಮನಸ್ಸು ಕರಗಿ ಹೋಗುವ ರೀತಿ ಹೇಳ್ತಾ ಇದ್ದಾನೆ. ಆದರೆ ದೃಢತೆ ಅನ್ನುವಂಥದ್ದೇ ಮರ್ತು ಬಿಟ್ಟಿದ್ದಾನೆ. ಒಂದು ಮಾನಸಿಕವಾದಂಥ ಸಿದ್ಧತೆಗೆ ಬಂದಿರುವಂಥ ಅರ್ಜುನ ಧರ್ಮದ ಕಡೆ ಇರಬೇಕಾಗಿರುವಂಥವನು ಅಧರ್ಮದ ಕಡೆಗೆ ಹೋಗಿ ಮನಸ್ಸು ವಿಚಲಿತ ಆಗ್ಬಿಟ್ಟಿದೆ. ಆದರೆ ಯಾವತ್ತಿದ್ರೂ ಕೂಡ ಸತ್ಯವೇ ಗೆಲ್ಲುವುದು, ಧರ್ಮವೇ ಪಾಲಿಸಬೇಕಾಗಿರುವಂಥದ್ದು. ಅತ್ತ ಕಡೆ ಸದಾ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.